ನಮಸ್ಕಾರ ಎಲ್ಲ ದೊಡ್ಡ ದೊಡ್ಡ ಮಂದಿಗೆ. ನಮ್ಮ ರೈಡ್ ಸ್ಟಾರ್ಟ್ ಮಾಡೋಕೆ ಇನ್ನೇನು ಕೆಲವೇ ಕ್ಷಣನ ಉಳ್ದೈತೆ. ಹಂಗೆ ಗಾಡಿಗೆ ಪೂಜೆ ಎಲ್ಲ ಮಾಡ್ಕೊಂಡು ಸೂರ್ಯಗೆ ಬೆಳಗ್ಗೆ, ನಮ್ಮ ದೇವಿಗೆ ಬೆಳಗ್ಗೆ, ನಮ್ಮ ಗಾಡಿಗಳಿಗೂ ಬೆಳಗ್ಗೆ, ನಮ್ಮ ಕರ್ನಾಟಕ ಬಾವುಟ ಹಿಡ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡೆ ಬಿಟ್ಟಿವಿ ನೋಡ್ರಿ. ನಮ್ಮನ್ನು ಕಳ್ಸಕ್ಕಂತೇಳಿ ನಮ್ಮ ಹುಡುಗರೆಲ್ಲ ಬಂದಿದ್ರು. ಸೊ ಅವ್ರ ಜೊತೆಗೆ ಒಂದು ಫೋಟೋ ಎಲ್ಲ ತಗೊಂಡು ಗಾಡಿ ಹತ್ತೇ ಬಿಟ್ಟು ನೋಡ್ರಿ. ಇನ್ನೇನು ರೈಡ್ ಸ್ಟಾರ್ಟ್ ಮಾಡಬೇಕು. ನಮ್ಮ ದೋಸ್ತ ನಾಗರಾಜ ಕಾಯಿ ಹೊಡೆದು ನಮ್ಗೆ ಶುಭ ಕೋರಿ ಚಲೋ ಮಾಡೇ ಬಿಟ್ಟು ನೋಡ್ರಿ ನಮ್ಮ ಡ್ರೀಮ್ ಪ್ಲಾನ್ ಲೇ ಲಡಾಖ್. ಇದು ನೋಡ್ರಿ ನಮ್ಮ ಸ್ಮಾರ್ಟ್ ಸಿಟಿ ನಮ್ಮ ಮಸ್ಕಿ. ಇದ ನೋಡ್ರಿ ಮುದ್ಗಲ್ಗೆ ಹೋಗೋ ರೋಡ್. ಹಾಗೆ ದಾರ್ಯಾಗ ನಮ್ಮ ಇನ್ನೊಬ್ಬ ರೈಡರ್ನ ಅಂದ್ರೆ ನಮ್ಮ ಗುರುಗಳ ಚೆನ್ನು ಅವ್ರನ್ನ ಪಿಕಪ್ ಮಾಡ್ಕೋಬೇಕಾಗಿತ್ತು. ಸೊ ಹಂಗಾಗಿ ಅವ್ರ ಮಠಕ್ಕೆ ಹೋದ್ವಿ ರೀ. ನೋಡ್ತೀವಿ ಹಂಗೆ ದಾರ್ಯಾಗ ಅವ್ರ ತಮ್ಮ ನಿಂತ್ಕೊಂಡು ಒಂದು ಹಾಯ್ ಹೇಳ್ದ, ನಾವು ನಮಸ್ಕಾರ ಹೇಳ್ಕೊಂಡು ಸೀದಾ ಒಳಗೆ ಹೋಗ್ಬೇಕಂತಂದು. ನಮ್ಮ ಹುಡುಗ ದಾರಿ ಗೊತ್ತಿರ್ಲಾರ್ದಂಗೆ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟ. ಮತ್ತು ಅವನ್ನ ಕೂಗಿಸಿ ಒಳಗೆ ಕರೆದ್ವಿ. ಅಲ್ಲಿ ನೋಡ್ತೀವಿ ನಮ್ಮ ಗುರುಗಳು ಇನ್ನೂ ರೆಡಿನೇ ಆಗಿಲ್ಲ. ಹೋಗೋಮರ ಇವನು ಲೇಟ್ ಆತಪ್ಪ ಮತ್ತೆ ಇದೆ. ನಮ್ಮ ಗುರುಗಳದ ಮನೆ ದೇವ್ರಂತೇಳಿ ಗುರುಗಳು ಕಾಯಿ ಹೊಡ್ಕೊಂಬರಕಂತ ಹೋಗಿ ಕಾಯಿ ಹೊಡ್ಕೊಂಬಂದು ವಾಪಸ್ ಶೂ ಗೀ ಎಲ್ಲ ಹಾಕ್ಕೊಳಕತ್ರ. ನಾ ಮುಂದೆ ಹೋಗಿರ್ತೀನಿ ಬರ್ರಪ್ಪ ನೀವು, ನಾ ಹೋಗಿ ಆ ಗಾಡಿ ಓಡಿಸ್ಕೊಂಡು ಹಚ್ತೀನಿ ಅಂತ ಮುಂದೆ. ನಮ್ಮ Ladakh ಟ್ರಿಪ್ ಹೆಂಗೈತಂದ್ರೆ ಇಲ್ಲಿ ನಮ್ಮ ಮುದ್ಗಲಾಗ ಒಂದು ಮಿನಿ ಆಫ್ ರೋಡ ಸಿಕ್ತು ನಮ್ಗೆ ದಾರಿ, ಒಂದು ಎಕ್ಸ್ಪೀರಿಯೆನ್ಸ್ ಆಗೋದ್ರ ಸಂಬಂಧ.
ಇಲ್ಲಿ ನೋಡ್ರಿ, ಬರಕತ್ ನೋಡ್ರಿ ಮುದ್ಗಲ್. ಇಲ್ಲಿಂದ ಏನು ಸ್ಟಾರ್ಟ್ ಆಗಿದ್ದ ಜಂಪ್ ನಮ್ಮ ಸಿಟಿ ದಾಟೋದ್ರಾಗ ಫುಲ್ ಸಾಕು ಸಾಕು ಮಾಡಿಬಿಡ್ತಾವೆ ಇಲ್ಲಿ ಇವೆಲ್ಲವೂ ಜಂಪ್. ಅಷ್ಟೊಂದು ಜಂಪ್ ಅದಾವ್ರಿ ಇಲ್ಲಿ. ಭಾಳ ಬೇಸರ ಆಗ್ತೈತಿ ಗಾಡಿ ಓಡ್ಸಕ್ಕೆ ಸಿಟಿ ದಾಟು ಮಟ್ಟ ಮುದ್ಗಲ್.
ಈಗ ಮಹಾರಾಷ್ಟ್ರ ಎಂಟ್ರ್ ಆಗಿವ್ರಿ. ಈಗ ಜಸ್ಟ್ ಟೋಲ್ ಸ್ಟಾರ್ಟ್ ಆಯ್ತು ಇಲ್ಲಿ ಕಾಣಿಸ್ತಿದ್ರೆ. ಏನಿಲ್ಲ, ಸ್ವಲ್ಪ ಎಮಿಷನ್ ಟೆಸ್ಟ್ ಒಂದು ಮಾಡಿಸಿರ್ಲಿಲ್ಲ. ಲೋಕಲ್ ಮಸ್ಕಿ ಒಳಗೆ ಎಮಿಷನ್ ಟೆಸ್ಟ್ ಇಲ್ಲ. ಸೊ ಹಂಗಾಗಿ ಇಲ್ಲಿ ಎಮಿಷನ್ ಟೆಸ್ಟ್ ಮಾಡ್ಸಕ್ಕೆ ಬಂದಿದ್ವಿ. ಇವ್ರ ಕಡೆ ಮೂರು ಗಾಡಿದು ಎಮಿಷನ್ ಟೆಸ್ಟ್ ರೆಡಿ ಆಯ್ತಾ. ಸಿಂಗಲ್ ನಿಂತ್ಕೊಂಡ ನೋಡ್ರಿ, ರಾಯಲ್ ಹೀರೋ ಹೀರೋ. ನೆಕ್ಸ್ಟ್ ನೋಡ್ಬೇಕು, ಸೊಲ್ಲಾಪುರ ಇಲ್ಲಿಂದ ಇನ್ನೊಂದು 17 ಕಿಲೋಮೀಟ್ರ್ ಅದ. ಇದಾದ್ಮೇಲೆ ಹೋಗ್ಬೇಕು ಮುಂದೆ. ಇಲ್ಲ ಆಲ್ಮೋಸ್ಟ್ ಸಂಭಾಜಿನಗರ ಹೋಗ್ಬೇಕಂತ ಅನ್ಕೊಂಡಿವಿ, ಬಟ್ ಕಿಲೋಮೀಟ್ರ್ ಜಾಸ್ತಿ ಆಗ್ತದಂತಂದು ಅನ್ಸತೈತಿ. ಆಯ್ತು ಅಂದ್ರೆ ಹೊಡೆದೇ ಬಿಡ್ತೀವಿ ಇವತ್ತು. ಮುಂಜಾನೆ ನಾಷ್ಟ ಮಾಡೀವಿ, ಮಧ್ಯಾಹ್ನ ನೋಡ್ಬೇಕು ಈಗ. ಇಲ್ಲೆಲ್ಲಿ ನಾ ಊಟ ಯಾರಿಗೂ ಕೇಳತ್ತಿಲ್ಲ. ಇನ್ ಕೇಸ್ ಕೇಳಿದ್ರಂದ್ರೆ ಎಲ್ಲಿ ಆಗತ್ತೆ ಅಲ್ಲಿ ಊಟ ಮಾಡಿ ಮತ್ತೆ ಮುಂದೆ ಚಲೋ ಮಾಡೋದು. ಇವಾಗ ಊಟಕ್ಕೆ ರೆಸ್ಟ್ ತೊಗೊಂಡಿವಿ. ಇಲ್ಲಿ ಆಲ್ಮೋಸ್ಟ್ ತುಳಜಾಪುರ ದಾಟಿವಿ. ತುಳಜಾಪುರ ದಾಟ್ಕೊಂಡು ಇಲ್ಲಿ ಯಾವುದು ಹೋಟೆಲ್ ಸಮಾಧಾನ್ ಪ್ಯೂರ್ ವೆಜ್, ವೆಜ್ಜಾ? ಹಾಂ ವೆಜ್. ಈ ಹೋಟೆಲಿಗೆ ಬಂದೀವಿ. ಇವಾಗ ಊಟ ಮಾಡ್ಕೊಂಡು ಮತ್ತೆ ರೈಡ್ ಸ್ಟಾರ್ಟ್ ಮಾಡ್ಬೇಕು. ಆಲ್ಮೋಸ್ಟ್ ಇವಾಗ ಒಂದು 306 ಕಿಲೋಮೀಟ್ರ್ ಆಗೈತೆ, 306 ಕಿಲೋಮೀಟ್ರ್ ಆಗೈತಿ. ಸ್ವಲ್ಪ ಲಾಂಗ್ ರಿಲೀಫ್ ಬೇಕು ಒಂಚೂರು. ಊಟ ಮಾಡಿ ಒಂದು ನಿದ್ದೆ ಮುಸ್ತು ಬರತೈತಿ, ಅದಕ್ಕೆ ಲೈಟಾಗಿ ಏನಾರು ತಿಂದು ಊಟಕ್ಕೆ ಹೋಗ್ತೀವಿ. ಲೈಟಾಗಿ ತಿಂದು ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಜರ್ನಿ. ಫುಲ್ ಸೈಡ್ ಹಾಕ್ಯದ ಗಾಡಿ, ಫುಲ್ ಜಾಕೆಟ್ ಗಿಕೆಟ್ ಎಲ್ಲ ಬಿಚ್ಚಿವಿ.
ಏನ್ ಹೇಳಿರಿ ಗುರುಗಳ?
स्प्लेंडर लिया ना, उसके ऊपर तीन आदमी चार आदमी आराम से बैठ के जाते हैं।
ಕ್ಯಾ?